ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ.
ಸಾವಕಾಶ.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ಇದಿಯಾಟ ಬಲ್ಲವರ್ಯಾರು ಮಾನವ, ಓ ಇದಿಯಾಟ ಬಲ್ಲವರ್ಯಾರು ಮಾನವ.
ಅಳತೈತು ಜೀವ ಇಲ್ಲಿ, ನಗತೈತು ದೈವ ಅಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತು ಜೀವ ಇಲ್ಲಿ. ವಿಧಿಯಾಟ ಬಲ್ಲವರ್ಯಾರ ಮಾನವ, ಓ ವಿಧಿಯಾಟ ಬಲ್ಲವರ್ಯಾರ ಮಾನವ.
ಏ ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ.
ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ.
ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ.
ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ
ಮಾಡಿಕೊಂಡ ಗಂಡ ನಿನ್ನ ದೇವರ, ಓ ಮಾಡಿಕೊಂಡ ಗಂಡ ನಿನ್ನ ದೇವರ.
ಅದ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ. ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ಮನೆ ದೇವರ, ಆ, ಮಾಡಿಕೊಂಡ ಗಂಡ ಮನೆ ದೇವರ.
ಸಣ್ಣ ವಯಸ್ಸಿನ್ಯಾಗ ಮದುವೆ ಮಾಡಿಕೊಟ್ಟಾರ. ಹನ್ನೆರಡ ವರ್ಷ ನನಗ ಕೇಳ್ರಿ ನೀವ ಹಿರಿಯಾರ.
ಕತ್ತಿಗೆ
ಹನ್ನೆರಡ ವರ್ಷದಾಗ ಗಂಡ ತೀರಿ ಹೋಗ್ಯಾರ. ಹೇ
ಹೌದು.
ಹನ್ನೆರಡ ವರ್ಷದಾಗ ಗಂಡ ತೀರಿ ಹೋಗ್ಯಾರ.
ಹನ್ನೆರಡನೇ ವಯಸ್ಸಿನೊಳಗ ಗಂಡ ತೀರಿ ಹೋಗ್ಯಾರ.
ಮಗಳ ಕೇಳಿ ಕಣ್ಣೀರ್ ಹಾಕತಾರ, ಓ ಮಗಳ ಕೇಳಿ ಕಣ್ಣೀರ್ ಹಾಕತಾರ.
ತರ ಬ್ಯಾಡ ಕಣ್ಣಾಗ ನೀರ, ಮರಿಯ ಬ್ಯಾಡ ಹುಟ್ಟಿದ ಊರ, ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ, ಮಾಡಿಕೊಂಡ ಗಂಡ ಮನೆ ದೇವರ, ಓ ಮಾಡಿಕೊಂಡ ಗಂಡನೆ ಮನೆ ದೇವರ.
ಗಂಡ ತೀರಿದ ಮ್ಯಾಲ ವಿಚಾರ ಮಾಡ್ಯಾರ.
ಹೌದು.
ಗರತಿ ಗಂಗವ್ವ ಕೇಳರೆ ಗಂಡಂದ ಹಗಲಾರ. ಗಂಡ ತೀರಿದ ಮ್ಯಾಲ ಗಂಡಂದ ಹಡದಾರ. ಆ
ಬರ್ಲಿ.
ಗಂಡ ತೀರಿದ ಮ್ಯಾಲ ಗಂಡಂದ ಹಡದಾರ.
ಗಂಡ ಮಗನ ಹಡದಾರ, ಗಂಡತಿ ಇದ ಮ್ಯಾಲ ಗಂಡ ಮಗನ ಹಡದಾರ,
ಊರ ಜನ ನಿಂದೆ ಆಡತಾರ. ಓ ಊರ ಜನ ನಿಂದೆ ಆಡತಾರ.
ಊರ ಜನ ಮರಿಯ ಬ್ಯಾಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ, ಮರಿಯ ಬ್ಯಾಡ ಹುಟ್ಟಿದ ಊರ, ತೆಗೆಯಬೇಡ ಕಣ್ಣಾಗ ನೀರ, ಮಾಡಿಕೊಂಡ ಗಂಡ ಮನೆ ದೇವರ, ಓ ಮಾಡಿಕೊಂಡ ಗಂಡ ಮನೆ ದೇವರ.
ಶಂಭುವಿನಲ್ಲಿ ನನ್ನೊಂದು ಶ್ರಮಣ ವಿಜ್ಞಾಪನೆ.
ಹಾ ಹೇಳ್ರಿಪ್ಪ, ಏನಾತಿದು?
ಅದಕ್ಕೆ ತಮ್ಮ ಸ್ವಜೋಡಿ ಕಲಾವಿದರು ಹಾಡುವಂಥವ್ರು ಮಾತಾಡುವಂಥವ್ರು ಇದನ್ನ ಲಕ್ಷ ಕೊಟ್ಟು ಕೇಳ್ರಿ.
ಹೌದ್
ನೀವು ಬೆಳಗ್ಗಿಂದ್ರ ಹಾಡಾಕತ್ತಿದ್ರಿ ಹತ್ತು ಗಂಟೆದಿಂದ, ಹೌದಲ್ಲ?
ಹೌದು
ನೀವೇನ್ ಹಾಡಾಕತ್ತೀರಿ ಅಂತ ನನಗೆ ಗುರ್ತದ, ನಾ ಏನ್ ಹಾಡಾಕತ್ತನಂತ ನಿಮಗೂ ಗುರ್ತದ, ಹೌದಿಲ್ಲ?
ಹೌದ್
ನಾನು ಒಂದೊಂದು ಆಧಾರ ಜೋಡಣೆ ಮಾಡ್ಕೊಂತ ಹಾಡಾಕತ್ತದನು, ಹೌದಿಲ್ಲ?
ಹೌದು ನಿಂತಲ್ಲೇ.
ಇಲ್ಲಿ ನೋಡಿ,
ಹಾ ಹಾ
ಹೆಣ್ಣು ಮಗಳನ್ನ ಹನ್ನೆರಡು ವರ್ಷ ಇದ್ದಾಗ ಒಂದು ಮಂದಿ ಮನೆಗೆ ಮದುವೆ ಮಾಡಿ ಕೊಟ್ರು, ಹೌದಿಲ್ಲ?
ಹೌದು.
ನಮ್ದೇನ್ ದರಪ ಅದರ ಗಂಡ ಹುಚ್ಚನ್ ಇರ್ಲಿ, ಕುಡ್ಡನ್ ಇರ್ಲಿ, ಕುಂಟನ್ ಇರ್ಲಿ, ಗಂಡ ದೇವರನ್ನ, ಹೌದಿಲ್ಲ?
ದೇವ್ರ. ಹಾ ಹಾ
ಗಂಡನ ಬಿಟ್ಟು ಹೆಣ್ಣು ಮಕ್ಕಳಿಗೆ ದೇವರು ಅವ ದೇವರ, ಅವನು ಬಿಟ್ಟು ದೇವರು ಎಲ್ಲಿ ಸಿಗಂಗಿಲ್ಲ.
ಹೌದು
ಗಂಡ ದೇವರಂತ ಹೆಣ್ಣು ಮಗಳು ಆ ಗಂಡನ ಪರಿಪಾಲನೆ ಮಾಡ್ತಾ ಇದ್ಲು.
ಹೌದು.
ಆ ಗಂಡ ಏನಾದ ಒಂದು ಸಂದರ್ಭದಲ್ಲಿ ಹೊಲಕ್ಕೆ ಹೋಗಿ ಬರುವ ಒಂದು ಹಾವು ಕಡದು ಆ ಗಂಡ ತೀರಿಕೊಂಡೋದ ಹೆಣ್ಣು ಮಗಳಿಗೆ ಬರೀ ಹನ್ನೆರಡು ಹನ್ನೆರಡು ವರ್ಷ
ಹಾ ಬೇಡ, ಹದಿನಾಲ್ಕು ಇರ್ಬೋದು ಬಿಡ್ರಿ.
ಹನ್ನೆರಡು ವರ್ಷ ಅಂತ ಬರ್ದಾರ ಪುರಾಣದಾಗ. ಮತ್ತ
ಹಾ ಬರಾಬ್ಬರಿ.
ಆ ಹೆಣ್ಣು ಮಗಳ ವಿಚಾರ ಮಾಡಿದ್ರು, ನನ್ನ ಮದುವೆ ಆಗ್ಯದ,
ಏನಂತ್ರಿಪ್ಪ?
ನನ್ನ ಹೊಟ್ಟಿಲಿ ಒಂದು ಹೆಣ್ಣನ್ನು ಹುಟ್ಟಿಲ್ಲ, ಒಂದು ಗಂಡನ್ನು ಹುಟ್ಟಿಲ್ಲ.
ಇಲ್ಲ.
ಗಂಡ ತೀರಿಕೊಂಡು ಹೋದ, ನಾ ಇನ್ನು ಏನು ಮಾಡ್ಬೇಕಂತೇಳಿ ಹೆಣ್ಣು ಮಗಳು ಒಂದು ವ್ರತ ಮಾಡಿದ್ಲು.
ಹೌದು. ಹೌದು, ಯಾರತ್ತ ಮಾಡಿಲ್ರಿಪ್ಪ?
ಒಂದು ಪಾರ್ವತ ದೇವಿ ವ್ರತ ಮಾಡಿದಳು ಮಾಸ್ತರ. ಆ ಹೆಣ್ಣು ಮಗಳ ಭಕ್ತಿಗೆ ಮೆಚ್ಚಿ ಪಾರ್ವತ ದೇವಿ ಪ್ರತ್ಯಕ್ಷ ಆಗಿ ಬಂದ ಕೆಲಸಕ್ಕೆ ಕೇಳಿದಳು, ಇವಾಗ ಇಷ್ಟು ಕಷ್ಟಪಟ್ಟು ಇಂಥ ವ್ರತ ಮಾಡಕ್ಕೆ ಏನು ಕಾರಣ, ನಿನಗೇನು ಬೇಕಂದಾಗ, ಇವ ನನಗ ಮಕ್ಕಳಾಗಬೇಕು, ಮಕ್ಕಳ ಸಂತಾನ ಕೊಡು ಅಂತ ಕೇಳಿದಳು.
ಏನ್ ಬೇಕು? ಹೌದು.
ಆಯ್ತು ಅಂತೇಳಿ ಕೇಳ ಪಾರ್ವತ ದೇವಿ ವರ ಕೊಟ್ಲು. ಇವ ನನಗೆ ನನಗೆ ವರ ಕೊಟ್ಟಿ, ಮಕ್ಕಳ ವರ ಕೊಟ್ಟಿ, ಆದ್ರೆ ನನ್ನ ಗಂಡ ಸತ್ತು ಹೋಗಿದಾನು ಅಂತ ಕೇಳಿದಳ.
ಖರೆ. ಸತ್ತಾನ.
ನನ್ನ ಗಂಡ ಸತ್ತು ಹೋಗಿದಾನ, ಆದರೂ ನನ್ನ ಪತಿವ್ರತ ಧರ್ಮಕ್ಕೆ ಕಳಂಕ ಬರಬಾರದು, ನನ್ನ ಧರ್ಮಕ್ಕೆ ಎಲ್ಲೇ ಚ್ಯುತಿ ಹತ್ತಬಾರದು, ಸತ್ತ ಗಂಡನ ಕೂಡ ಭೋಗ ಕೂಡಬೇಕನ್ನ ಅಂತ ಹಂಗ ಮಕ್ಕಳ ಹಡಿಬೇಕಂತ ಹೇಳಿದ್ಲ.
ಹೌದು, ಹತ್ತಬಾರ್ದು.
ಇವತ್ ಇವತ್ತು ಗಂಡ ಸತ್ತು ಹೋಗಿದಾನ, ಚಿತೆ ಹತ್ತಿ ಅವನ ಸುಟ್ಟು ಭಸ್ಮಾಗಿ ಬೂದಿಯಾಗಿ ಹೋಗಿದಾನ.
ಆಗೇನದಲ್ರಿ ಶ್ರೀಪ? ಹಾ ಹಾ, ಬೂಜಾಗಿಲ್ರಿ ಅವು. ಹೌದು.
ನಾ ಅವನು ಕೂಡ ಭೋಗ ಮಾಡಿ ಗಂಡ ಮಗನ ಹಡಿಬೇಕು, ಹಂಗಿದ್ರೆ ನನಗೆ ವರ ಕೊಡು, ಇರ್ಲಿಕ್ಕಂದ್ರೆ ಕೊಡಬೇಡ ಅಂತೇಳಿ ಹೆಣ್ಣು ಮಗಳು ಪಾರ್ವತ ದೇವಿ ಕೇಳಿದಾಗ, ನೀ ಏನಂದಿಯಲ್ಲ ಅದೇ ನಿನಗೆ ಇಷ್ಟಾರ್ಥ ಸಿದ್ಧಿ ಆಗ್ತದ, ಅದೇ ಗಂಡನು ಕೂಡ ಭೋಗ ಮಾಡಿ ಗಂಡ ಮಗನ ಹಡಿತೀವೋ ಕನಸಿನ್ಯಾಗ ಅಂತ ಹೇಳಿದ್ಲ ಹೆಣ್ಣು ಪಾರ್ವತ ದೇವಿ.
ಆಹಾ, ಹೌದು.
ಆ ಹೆಣ್ಣು ಮಗಳು ಸತ್ತ ಗಂಡನ ನೋಡಿಲಿ, ಕನಸಿನ್ಯಾಗ ನೋಡಿಲಿ, ಕಲ್ಪನೆ ಮಾಡ್ಕೊಂಡು ಒಮ್ಮೆ ಗಂಡ ಮಗನ ಆಡಿದ್ಲು.
ಬರ್ಲಿಂಗ
ಇಡೀ ಊರ್ ಮಂದಿಗೆ ಏನಾತು, ಗಂಡ ಸತ್ವಾದ ಬಳಕಿ ಹೆಣ್ಣು ಮಗಳು
ಸೊ ಹಡ್ದಾಳಪ್ಪ ಅಂದಿಂದ ಸಂಶಯ ಬಂತು.
ಇವ ಬೇರೆದವಾಗ ಹಾದರ್ ಕಡದಾಳು ಅಂತೇಳಿ ಇಡೀ ಊರಿಗೆ ಸಂಶಯ ಆತು.
ಹೌದು, ನೀ ಕಡೆ ಹೆಚ್ಚಿಗೆ ತಗೋತಿಪ್ಪ.
ಹೌದಿಲ್ಲ?
ಆಹಾ,
ಆಗ ನೋಡಿಲಿ ಮಾಸ್ತರ, ಬರೇ ಏಳು ತಿಂಗಳ ಕೂಸು, ಏಳು ವರ್ಷದವ, ಏಳು ವರ್ಷದವ ಹೆಣ್ಣು ಮಗಳ ಮಗ ಯೋಧಗಳ ಬರೆದ ನಾಲ್ಕು ವೇದಗಳನ್ನು ತಯಾರು ಮಾಡಿದ ಬರೀ ಏಳು ವರ್ಷದಾಗ.
ಹೌದು. ನೋಡ್ರಿಪ್ಪ,
ಕಾಶಿ ಒಳಗೆ ತಮ್ಮ ಭಕ್ತಿ ಮಾಡಿ ನಾಲ್ಕು ವೇದಗಳನ್ನು ಬರೆದು ಏಳು ವರ್ಷದಾಗ ಅಥರ್ವೇದ, ಸ್ವಾಮಿ ವೇದ, ವಜ್ರವೇದ, ಕೃಷ್ಣ ವೇದ, ನಾಲ್ಕು ಋಗ್ವೇದ, ನಾಲ್ಕು ವೇದಗಳನ್ನು ಬರೆದ ತಮ್ಮ.
ಆಗೇನಾತ್ರ ಮುಂದ
ಆಗ ಕಾಶಿ ಒಳಗೆ ವಿದ್ವಾಂಸರೆಲ್ಲ ಕೇಳಿದ್ರು, ಪಂಡ್ ಪಂಡಿತರು ಕೇಳಿದ್ರು, ನಿಮ್ಮಪ್ಪ ಸತ್ತು ಹೋಗೋದು ಏಳು ವರ್ಷದಿಂದ ನಿಮ್ಮಪ್ಪ ಸತ್ತುದನ, ಸತ್ತ ಮೇಲೆ ನೀ ಹುಟ್ಟಿ, ನೀ ಯಾವಾಗ ಹುಟ್ಟಿ ಅಂದ್ರೆ ನಿನ್ನ ಈ ಬರೆದಂತ ವೇದಗಳ ಕಾರ್ಯರೂಪಕ್ಕೆ ಬರ್ತಾವ.
ಪಂಡಿತರು ಕೇಳ್ರಿ, ಏನಂತ ಕೇಳಿರ್ರಿ? ಆಹಾ, ಬರ್ತಾವ್
ನೀನು ಸ್ವತಃ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ವೇದಗಳ ಕಾರ್ಯರೂಪಕ್ಕೆ ಬರ್ತಾವ, ಹೌದಲ್ಲ?
ಬರ್ತಾವ್.
ನೀ ಬೇರೆ ಹುಟ್ಟಿದಂದ್ರೆ ನಿನ್ನ ವೇದಗಳ ಕಾರ್ಯರೂಪಕ್ಕೆ ಬರಂಗಿಲ್ಲ ಅಂತ ಹೇಳಿ ಕೆಲಸ ಆ ವಿದ್ವಾಂಸರ ಹುಡುಗಗೆ ನಿಂದೇನಾಡಿದ್ರು. ಹುಡುಗ ಬಂತನ ತಾಯಿ ಕೇಳಿದ, ಯವ ನನ್ನ ತಾಯಿ ಸತ್ತ ಮ್ಯಾಲ, ನನ್ನ ತಂದೆ ಸತ್ತ ಮ್ಯಾಲ ನನ್ನ ಹಡದಿ ಅಂತ ನಾನು ಯಾರಿಗೆ ಹಡದೆ?
ಹೌದು.
ನಿಜವಾದ ನಮ್ಮ ಅಪ್ಪನ ತೋರಿಸ್ಬೇಕು ನೀ ಅಂತ ಕೂಸು ಕೇಳಿತಿ.
ಅವಾಗ ಏನದಲ್ರಿ ತಾಯಿ?
ಆ ಆ ಹೆಣ್ಣು ಮಗಳಿಗೆ ಅದೇ ದಾರಿ ಕಾಯ್ತಾ ಇದ್ಲಕ್ಕಿ.
ಆಹಾ.
ಇಡೇ ಇಡೇ ತನ್ನ ಮಂದಿರದೊಳಗ, ತನ್ನ ಊರೊಳಗ ಆ ಎಲ್ಲಾರು ನಿಂದೆ ನಾಡು ಮಾತ ಕೀ ಒಳಗ ಕೇಳಿ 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 ಹೆಣ್ಣು ಮಗಳಿಗೆ ಬಹಳ ಕಷ್ಟ ಆಗಿತ್ತು.
ಹೌದು. ಹೌದ್.
ಯಾವಾಗ ಈ ಸಂದರ್ಭ ಬರ್ತೈತೆ ಅಂತ ಹೆಣ್ಣು ಮಗಳ ಕಾಯ್ತಾ ಇದ್ಲು. ಅದೇ ಸಮಯಕ್ಕೆ ಬಂದ ಮಗ ಬಂದ ತಾಯಿನ ಕೇಳಿದ, ನಿಜವಾದ ನನ್ನ ತಂದೆ ತೋರಿಸು ಅಂತ ಹೇಳಿದ.
ಆ ಏನದಲ್ರಿಪ್ಪ ತಾಯಿ?
ಆ ಹೆಣ್ಣು ಮಗಳು ಯಪ್ಪ ನಾ ಅದನ್ನ ದಾರಿ ಕಾಯಕತ್ತಿದ್ನಿ, ಸ್ವತಃ ನೀ ತಿಳ್ಕೊಂಡಂಗ ಅವರು ನಿಂದೆ ನಾಡಿದಂಗ ನೀ ತಿಳ್ಕೊಂಡಂಗ ನಾ ಯಾರು ಬೇರೆ ಹಿಡ್ದಿಲ್ಲ.
ಹೌದು.
ಸ್ವತಃ ನಿಮ್ಮಪ್ಪ ಸತ್ತ ಗಂಡನ ಕೂಡ ಭೋಗ ಮಾಡಿ ನಿನ್ನ ಗಂಡ ಮಗನ ಹಡದನ್ನು ತೋರಿಸ್ತ ನಡಿ ಅಂತೇಳಿ ಆ ಹುಡುಗನ ಕರ್ಕೊಂಡು ಹೋಗು ಸ್ಮಶಾನದಾಗ ನಿಜವಾದ ತಂದಿ ತೋರಿಸ್ತಾಳ. ಸ್ಮಶಾನದಾಗ ಸತ್ತು ಬಿದ್ದು ಬೂದಿ ಒಳಗೆ ತೋರಿಸಿಳ ತಂದಿನ.
ಹೌದು.
ಇಲ್ಲದ ನೋಡಿ ನಿಮ್ಮಪ್ಪ ಇವನು ಕೂಡ ಭೋಗ ಮಾಡೀನಿ ಅಂತೇಳಿ.
ಆ ಕರೆ ಆತನ್ರಿ ಅದು.
ಹೌದಿಲ್ಲ? ಖರೆ ಆತು.
ಹೌದು.
ಆಗ ತಮ್ಮ ಅವೈವೇದಗಳು ಸತ್ತವಲ್ಲ, ಅವೈವೇದಗಳು ನಡೆದಾವ ಈಗ.
ನಡ್ದಾವ್ರಿ.
ಹೌದಿಲ್ಲ? ಈಗ ನೀ ಇದಕ್ಕೆ ಏನ್ ತೋಡಿ ಕೊಡ್ತೀಪ?
ಅವು ಹೇಳ್ತಾನ್ರಿ,
ನೀ ಏನ್ ತೋಡಿ ಕೊಡ್ಬೇಕಂದ್ರ ಇಲ್ಲ.
ನಾನು ಏನ್ ಸತ್ತು ಹೋಗಿದಾಳ
ಹಾ, ಆ ಸತ್ತ ಹಿಂದಿ ಕೂಡ ಭೋಗ ಮಾಡಿ ನಾನು ಆ ನಾನು ಮಕ್ಕಳ ಹಡದನು.
ಆ ಭೋಗ ಮಾಡಿ ಕೆಲಸ ಮಕ್ಕಳು ಹಡ್ ತೋರಿಸ್ತಾನ್ರಿ. ಅವನು ಶಾನೆ ಅದಾನ
ಅಕ್ಕಿ ಕಡಿಂದ್ರ ಹಡಿ ಹಡಸೋಬೇಕಾರ ನೀನಾರ ಹಡಿ.
ಸರ. ಗುರುಗಳು ಆಗಿಲ್ರಿ ಅವ್ರಿಗೆ. ಈಗ ಒಂದು ಆಗೈತದ ಅವ್ರ ಕತಿ ಅದ.
ಹಾ
ಯಾವಾಗ ಅಂತಂದ್ರ ದಕ್ಷ ಬ್ರಹ್ಮಣ ದಾಕ್ಷಾಯಣಿ ದೇವಿ ಅಗ್ನಾಗ ಸುಟ್ಕೊಂಡು ಸತ್ಲ ಆಗೈತಲ್ಲ.
ಹೌದ್.
ಇವ್ ಮಕ್ಕಳು ಹುಡ್ಸೋದಾಗಿಲ್ಲ ಇವಾಗ. ಹಂಗ ತಿರುಗಂದ್ರಿ ಬೂದಿ ಹಚ್ಕೊಂಡು ಸುಡ್ಗಾಡ ಸುಡ್ಗಾಡಿವೆ.
ಹಾ, ಇವು ಹೇಳ್ತಾನ, ಅಯ್ಯ ನೀನು ತಲೆ ತಳಿಕ್ ಮಾಡಿ ಕಾಲು ಮ್ಯಾಲಕ್ ಮಾಡಿ ಗಜಮ ನಿಂತಿದ್ ಗಜಮ, ಆ ನೀ ನನ್ನ ಗಂಡ ಆಗಬೇಕಂತ ನೀನು ಸತಿದೇವಿ ಎದ್ದದಾಗ ಸತ್ತು ಬೂದಿ ಆದಾಗ ನಿಮ್ಮ ಅಪ್ಪ ನೋಡಿಲ್ಲ, ಅದೇ ಬೂದಿ ಇಡೀ ತನ್ನ ಮೈ ಮೇಲೆ ತುಂಬಿ ಎಲ್ಲ ಬಡಕೊಂಡು ದಿಗಂಬರನಾಗಿ ಓಡಾಡಕತ್ತಿದ್ದಲ್ಲ.
ಹಾ ಅಂತ ನೀವು ಹೇಳ್ತಾನೆ ಬರ್ಮೈತ್ಲೆ.
ಬರ್ಮೈತ್ಲಿ ಮಟ್ಟ ಬರ್ಮೈತ್ಲಿ.
ಹೋ
ಆಗ ನಿಮ್ಮವ್ರು ನಿನಗೆ ಶಾಪ ಕೊಟ್ಟರು ಋಷಿ ಮುನಿಗಳು, ಋಷಿ ಮುನಿ ಹೆಂಡ್ರು ಬಂದು ವಿಜ್ಞೆ ಮಾಡುವ ಸಂದರ್ಭದಲ್ಲಿ ದಾಟಿ ಹೊಕ್ಕಿದ್ದಿ. ಆಗ ನಿಮ್ಮ ಅಪ್ಪನ ನೋಡಿದ್ರು, ಒಳ್ಳೆ ಒಳ್ಳೆ ನಮ್ಮ ಹೆಂಡ್ರದಾರ, ಏನಪ್ಪ ಬೂದಿ ಬಿಡಕ್ ಶಿವ ಮೈ ಮೇಲೆ ಅರಿ ಬಲ್ದ ಹಂಗ ಹೊಕ್ಕಾನ ಅಂತ ಹೇಳಿ ಕಳ್ಸಿ ನಿನಗೆ ಶಾಪ ಕೊಟ್ರು.
ಹೌದು. ಆ ಏನಾದ್ರಿಪ್ಪ?
ನಿನ್ನ ಲಿಂಗ ಕಳಚಿ ಭೂಮಿಗೆ ಬಿತ್ತು.
ಹೌದು.
ನಿನ್ನ ಲಿಂಗ ಕಳಚಿ ಭೂಮಿಗೆ ಬಿತ್ತು. ಅದನ್ನ ಯಾರು ಹಿಡ್ಕೊಂಡ್ರು ಅನ್ನುವಂಥದ್ದು ಇದಕ್ಕೆ ತೋಡಿಕೊಡು ಮುಂದಿನ ಪಳೆಗೆ.
ಕೊಡ್ತಾರ, ಇಂಥ ಇಂಥ ಕೊಡ್ತಾರ.
ಹಾ, ಅದಲ್ಲ, ಅದನ್ನ ಯಾರು ಹಿಡ್ಕೊಂಡ್ರು, ಅದು ಏನಾತು, ಅದರಿಂದ ಎಲ್ಲಿ ಐತೆ ಸದಾ ಆ ಲಿಂಗ ಎಲ್ಲಿದ, ಹೌದಿಲ್ಲ, ಅದು ಸದಾ ಏನ್ ಮಾಡಾಕತ್ತದ, ಯಾವ ಜಾಗದಾಗ ಐತೆ ಅನ್ನುವಂಥದ್ದು ಹಾ ಮುಂದಿನ ಪಳೆಕ್ ನಮ್ಗಟ್ಟು ಹೇಳಿದ್ರೆ ಬಹಳ ಅನುಕೂಲ ಆಗ್ತದ.
ಆಹಾ. ಹೇಳ್ತಾರ. ಸರ ಟೈಮ ಟೈಮ್ ಮುಗಿತಲ್ಲ ಗುರುಗಳ.
ಹಾ ಸರ, ನಮ್ಮ ಒಟ್ಟು ಪ್ರಶ್ನೆ ಸಿಕ್ಕಾವು, ನೀವು ಒಟ್ಟು ತಗೊಂಡ್ ಬಿಡ್ಬಾರ್ದು ಸರ್.
ನೂರು ರೂಪಾಯಿ ಕೊಟ್ಟ.
ಮರೆಯಬೇಡ ಹುಟ್ಟಿದ ಊರ, ತರಬ್ಯಾಡ ಕಣ್ಣಾಗ ನೀರ. ಮರೆಯಬೇಡ ಹುಟ್ಟಿದ ಊರ, ಬ್ಯಾಡ ಕಣ್ಣಾಗ ನೀರ ಮಾಡಿಕೊಂಡ ಗಂಡ ನಿನ್ನ ದೇವರ, ಓ ಮಾಡಿಕೊಂಡ ಗಂಡ ನಿನ್ನ ದೇವರ.
ಮರಿಯ ಬ್ಯಾಡ ಹುಟ್ಟಿದ ಊರ ತರಬ್ಯಾಡ ಕಣ್ಣಾಗ ನೀರ. ಮರಿಯ ಬ್ಯಾಡ ಹುಟ್ಟಿದ ಊರ ತರಬ್ಯಾಡ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ಮಣಿ ದೇವರ, ಓ ಮಾಡಿಕೊಂಡ ಗಂಡ ಮಣಿ ದೇವರ.
ಏಳ ವರ್ಷದ ಮಗ ವೇದಗಳ ಬರದಾರ. ಆ ತಾಯಿಗೆ ತಕ್ಕ ಮಗ ಅನಸಿದ ಬಾದೂರ.
ಹೌದು.
ಗಂಡ ಸತ್ತ ಮ್ಯಾಲ ಗರತಿ ಗಂಡ ಬಂದ ಹಡದಾರ. ಗಂಡ ಸತ್ತ
ಗಂಡ ಸತ್ತ ಮ್ಯಾಲ ಸಾತಿ ಗಂಡ ಮಗನ ಹಡದ.
ಅಕ್ಕಿಗಂದ್ರು ಗರತಿ ಗಂಗವಂತರ. ಆ ಅಕ್ಕಿಗೆ ಅಂದ್ರು ಗರತಿ ಗಂಗವಂದರ.
ಮರಿಯ ಬ್ಯಾಡ ಹುಟ್ಟಿದ ಊರ ತರಬ್ಯಾಡ ಕಣ್ಣಾಗ ನೀರ. ಮರಿಯ ಬ್ಯಾಡ ಹುಟ್ಟಿದ ಊರ ತರಬ್ಯಾಡ ಕಣ್ಣಾಗ ನೀರ. ಮಾಡಿಕೊಂಡ ಗಂಡ ಮಣಿದೇವರ, ಓ ಮಾಡಿಕೊಂಡ ಗಂಡ ಮಣಿದೇವರ.
ಹದಿನೆಂಟ ಪುರಾಣದೊಳಗೆ ಬರದ ಇದನ ಇಟ್ಟಾರ. ರಾಮದುರ್ಗ ತಾಲೂಕದಾಗ ಚುಂಚನೂರ ನನ್ನೂರ.
ಹೌದು.
ತಾಯಿ ಮಾಯಮ್ಮ ದೇವಿಗೆ ಮಾಡೋ ನೀನು ನಮಸ್ಕಾರ.
ಹೌದು.
ತಾಯಿ ಮಾಯಮ್ಮ ದೇವಿಗೆ ಮಾಡೋ ನೀನು ನಮಸ್ಕಾರ.
ತಾಯಿ ಲಕ್ಕಮ್ಮ ದೇವಿಗೆ ಮಾಡೋ ನಮಸ್ಕಾರ.
ತಾಯಿ ಲಕ್ಕಮ್ಮ ದೇವಿಗೆ ಮಾಡೋ ನೀನು ನಮಸ್ಕಾರ.
ತಾಯಿ ಲಕ್ಕಮ್ಮಗ ಮಾಡೋ ನಮಸ್ಕಾರ.
ಜನ್ಮ ನಿಂದು ಆಗೋದು ಉದ್ಧಾರ, ಓ ಜನ್ಮ ನಿಂದು ಆಗೋದು ಉದ್ಧಾರ.
ಉದ್ದಾರ.
ಅಳತೈತಿ ಜೀವ ಎಲ್ಲೇ, ನಗತೈತೋ ದೈವ ಅಲ್ಲಿ. ಅಳತೈತಿ ದೈವ ಅಲ್ಲಿ, ನಗತೈತಿ ದೈವ ಇಲ್ಲಿ. ವಿಧಿಯಾಟ ಬಲ್ಲವ ಯಾರು ಮಾನವ? ಓ, ವಿಧಿಯಾಟ ಬಲ್ಲವ ಯಾರು ಮಾನವ?